ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡುವುದು ನಿಶ್ಚಿತ: ಸಂಜಯ್ ಪಾಟೀಲ್. ಯಡಿಯೂರಪ್ಪ ಜೈಲಿಗೆ ಹೋದಾಗ ಸಿದ್ದರಾಮಯ್ಯ ರಾಕ್ ಡ್ಯಾನ್ಸ್ ಮಾಡಿದ್ರು, ನೀ ಮಗನ ಸಗಣಿ ತಿಂದಿ, ವಾಂತಿ ಮಾಡು ಅದನ್ನು ಎಂದು ಬಿಜೆಪಿ ಮಾಜಿ ಶಾಸಕ ಸಂಜಯ್ ಪಾಟೀಲ್ ನಾಲಿಗೆ ಹರಿಬಿಟ್ಟಿದ್ದಾರೆ.
ಹುಡ್ಕ್ಯಾಡೋದ ಮೊದಲೇ ನೀ ಸಗಣಿ ತಿಂದಿದಿ, ಅದ್ರ ಮೊದಲು ಅಂತಿ ಮಾಡ, ಆಮೇಲೆ ಮತ್ತೊಬ್ರ ಕಡೆ ಬರೇ ಮಾಡ. ಈ ವ್ಯವಸ್ಥೆ ಇದೆ. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಇದ್ದಾಗ ಜೈಲ್ಗೆ ಹೋಗಿ ಬಂದ್ರಲ್ವಾ, ಆಗ ಬಾಳ ಕುಂದು ಕುಂದು ಮಾತಾಡ್ಕತ್ತಿದ್ದಿ, ಡಾನ್ಸ್ ಮಾಡಿ, ರಾಕ್ ಡಾನ್ಸ್ ಮಾಡಿ. ಈಗ ಯಾಕ ಈಗ ನಿನ್ನ ಮೇಲೆ ಬಂತು, ಸ್ವಂತ ಮೇಲೆ ಬಂತಂದ್ಮೇಲೆ ಅವ್ರ ಹಿಂಗೆ ಇವ್ರ ಹಂಗೆ. ಅಲ್ಲ, ಮೊದ್ಲು ನೀ ಏನಿದೆ ಹೇಳ, ನಾ ಈಗ ತಪ್ಪಿದ್ದೆ ಮತ್ತೊಬ್ರಿಗೆ ತಪ್ಪಿದ್ದೆ ಅಂತ ಹೇಳಕ್ ಸಾಧ್ಯ ಇದೆ? ಪೌಡರ್ ಹಚ್ಕೊಂಡ್ರೆ ನಾ ಬಿಳಿ ಆಗಕ್ ಸಾಧ್ಯ ಇದೆ? ಹಂಗ ನೀವ ಸಿದ್ದರಾಮಯ್ಯ ಅವರ ತಪ್ಪು ಮಾಡಿ ಸಗಣಿ ತಿಂದೆ ಉಲ್ಟಿ ಮಾಡ್ರಿ, ವಾಂತಿ ಮಾಡ್ರಿ, ಜೈಲ್ಗೆ ಹೋಗ್ಬೇಕಾಗ್ತೈತಿ, ಇನ್ವೆಸ್ಟಿಗೇಷನ್ ಎದುರಿಸ್ಬೇಕಾಗ್ತೈತಿ. ಮುಂದೆ ಯಾರ್ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಮಾಡಾಕ ಸಂವಿಧಾನ ಇದೆ, ನ್ಯಾಯ ವ್ಯವಸ್ಥೆನೂ ಇದೆ.
ನನ್ನ ರಾಜಕೀಯ ಜೀವನ ತೆರೆದ ಪುಸ್ತಕದಂತೆ ಎನ್ನುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಡಾ ಹಗರಣದಲ್ಲಿ ಭಾಗಿಯಾಗಿರುವುದು ಸ್ಪಷ್ಟವಾಗಿದೆ. ಅವರು ರಾಜೀನಾಮೆ ಕೊಡುವುದು ನಿಶ್ಚಿತ ಎಂದು ಬಿಜೆಪಿ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಭವಿಷ್ಯ ನುಡಿದಿದ್ದಾರೆ. ಇಂದು ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯ ತೊಡೆ ತಟ್ಟಿ ಹೇಳುತ್ತಿದ್ದರು, ನಾನು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಎಂದು. ಈಗ ಸ್ವತಃ ಅವರು ತಪ್ಪು ಮಾಡಿದ್ದಾರೆ ಎಂದರು. ವರದಿ Vittal Bhajantri, U K first news, Belagavi.
ಈಗ ಏನಂತ ಇದಾರು, ನಾನೇ ಜಡ್ಜ, ನಾನೇ ವಕೀಲ, ನಂದ ಕೋರ್ಟ, ನನಗೊಂದು ನ್ಯಾಯ ಮತ್ತೊಬ್ಬರಿಗೆ ಒಂದು ನ್ಯಾಯ. ಯಡಿಯೂರಪ್ಪ ಅವ್ರ ಕಡೆ ಬರೇ ಮಾಡಿ ಇವ್ರು ಭ್ರಷ್ಟಾಚಾರಿ, ಬಿಜೆಪಿ ಅವ್ರ ನಾಚಿಕೆ ಬಿಟ್ಟಿನವ್ರ ಅಂತ ಹೇಳ್ತಾ ಇದ್ರು. ಇವತ್ತು ಇವ್ರ ನಾಚಿಕೆಯಲ್ಲಿ ಹೋತು ಅಂತ. ಇವ್ರಿಗೆ ಸ್ವಲ್ಪ ನಾಚಿಕೆ ಇದ್ರೆ, ಇವ್ರಿಗೆ ಸ್ವಲ್ಪನೂ ರಾಜಕಾರಣ ಬಗ್ಗೆ ಗೌರವ ಇದ್ರೆ, ಇವ್ರಿಗೆ ಕರ್ನಾಟಕದಲ್ಲಿ ಅಲ್ಲ ದೇಶದಲ್ಲಿ ಇರುವಂತ ಬಡವರ ಬಗ್ಗೆ, ಹಿಂದೂ ಸಮಾಜ ಬಗ್ಗೆ ಸ್ವಲ್ಪನೂ ಅರಿವು, ಸ್ವಲ್ಪನೂ ಪ್ರೀತಿ ವಿಶ್ವಾಸ ಇದ್ರೆ ಆ ಸ್ಥಾನ ಬಿಟ್ಟು ಕೊಡ್ಬೇಕು.